ನಮಸ್ಕಾರ gamers, welcome back to another video. ಬರ್ರಿಪ್ಪ, ಇವತ್ತಿನ ವಿಡಿಯೋ ಭಾರಿ ಖತರ್ನಾಕ್ ಆಗತೈತ್ರಿ. ಯಾಕಂದ್ರೆ ಮತ್ತೊಮ್ಮೆ ನಾ ಸೋಲೋ ವರ್ಸಸ್ ಸ್ಕ್ವಾಡ್ ಆದ್ರ ಪಿಂಗ್ ಏ ಪಿಂಗ್ ನಿನ್ ಚಡ್ಯಾಗ ನನ್ನ ಗಿಂಗ ಏನು ಬೈ, ಏನು ಇದು ಗಿಚ್ಚ ಗಿಲಿಗಿಲಿ ಬೈ. ಈಗ ಶುರು ಮಾಡೋಣ ಗೇಮ, ಇಷ್ಟು ಲಘು ಹಾರ್ಟ್ ಅಟ್ಯಾಕ್ ಬಂತ. ಬರ್ರಿ ಗಾಯ್ಸ್, ಬರ್ರಿ ಇಲ್ಲಿ ಕೆಳಗೆ ಇಳಿದ್ ಬಿಡು ಬಾಡ ಮಗನ್. ಮತ್ತೆ ಎಲ್ಲರೂ ಹೋಗಿದ್ದೀನಿ ಮ್ಯಾಲ ಇಳ್ದಾಗ ಸ್ವಲ್ಪ ತಡ್ರಿಪ್ಪ, ಏರೋಪ್ಲೇನ್ ಮೋಡ್ ಹಾಕಿ ಬಂದ್ಬಿಡ್ಲಿನ. ಹಾ ಬರ್ತಿಲ್ವ ಏನು ಏರೋಪ್ಲೇನ್ ಮೋಡ್ ಹಾಕ್ಲಿನ ಬೈ? ಮಜಾಕ್ ಮಾಡಬೇಡ, ಎನಿಮಿಗಿನೂ ಬಂದಾಗ ಚಡ್ಡಿ ಹರಿದಿದ್ದಿ ನಂದ. ಹಾ ಐತಿ ಇಲ್ಲದ ಇಷ್ಟ ಮಜಾಕ್ ಮಾಡೋದು. ಬರ್ರಿ ಗೈಸ್, ಇವತ್ತಿನ ಸೋಲೋ ವರ್ಸಸ್ ಸ್ಕ್ವಾಡಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಅನ್ಕೊಂತ ಬರ್ರಿಪ್ಪ ಬರ್ರಿ. ಇವತ್ತಿನ ಸೋಲೋ ವರ್ಸಸ್ ಗಿಚ್ಚ ಗಿಲಿಗೆಲ್ಲ, ಯಾಕಂತಂದ್ರ ನಾವ್ ಇವತ್ತ ಆನೆ ನಡ್ತಿದ್ದ ದಾರಿ ಅಂತ ಪೂರಾ ಇಲ್ಲಿ ಚಡ್ಡಿ ಹರಿಯಾಕ ಬಂದೇವ್ರಿ ಗೈಸ್ ಮಂದಿದ. ನೋಡೋಣ ಬರ್ರಿ ಏನ್ ಏನ್ ಆಕೇತಂತ. ಎಲ್ಲಾರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ ಗೈಸ್. ಮತ್ತೆ ಶುರು ಮಾಡೋಣ ಬರ್ರಿ ಗೈಸ್. ಇಲ್ಲಿ ಎಂ ಪಿ ಫೋರ್ಟಿ ಮತ್ತು ಪ್ಯಾರಾಫೋಲ್ ಸಿಕ್ಕೈತಿ, let's go. ಬರ್ರಿ ಬರ್ರಿ ಬರ್ರಿ, ಎನಿಮೆ ಎಲ್ಲದಾರ ನೋಡು, ಅವ್ರವ್ರು ಎಷ್ಟು ಚಡ್ಡಿ ಇರ್ತೀನಿ ಈಗ ನೋಡ್ರಿ. ಎಲ್ಲ ಬಾ ಬರ್ರಿ, ಎಲ್ಲಪ್ಪ ಕಲ್ಲಪ್ಪ ಎಲ್ಲದಿರಿ ಎಲ್ಲದಿರು ಭಯ್ಯ. ಹಾ ಬರ್ರಿ ಬರ್ರಿ, ಒಬ್ಬೊಬ್ರು. ಇದೇನ್ ಜಿಗದ ಬಿಡ್ತಲ್ಲ ಇದು? ಏ ಬೈ, ಯಾವ ಊರು? ಹಾ ಅಲ್ಲ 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 ಚಿಗಪ್ಪ, ಬಾ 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 ಯಪ್ಪ ಅವ್ವ, ಏನು ಅಲ್ಲಿ ಇಲ್ಲಿ ಇಲ್ಲಿ ಓ ಪೋ ದೇವ್ರು, ಹನಿ ನಿನ್ ಚಡ್ಡಾಗ ಏನು ಹಾಕಿದ್ದು? ಹಾ ಏನು ಹೊಡೆದೇವು ನಿನ್ನ? ಥೂ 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 ಥೂ. ಹಿಂಗ ನಾ ಏನ್ರ ಮಂದಿ ಕಡೆ ಹೊಡ್ಸ್ಕೊಂಡಿದ್ದೆ ಅಂದ್ರೆ ಇಲ್ಲ ಸೀದಾ ಸೂಸೈಡ್ ಮಾಡ್ಕೋತಿದ್ದ ನಾ. ಏನು ಬೈ ಈ ನಮನೆ ಹೊಡೆದ ತಿನ್ನೋದು? ಛೀ ಬೈ ಛೀ, ಥೂ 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 ಥೂ. ನಿನ್ನ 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 ಜನ್ಮ ಕಟ್ ಬೆಂಕಿ ಹಾಕ ನೀ ಹೋಗಿ ಇದ್ದು ಉಪಯೋಗ ಇಲ್ಲ ನೋಡು ಭಾಡ್ಯಾನ ಮಗನ. ಏನ್ಲಿ ಅದು, ಯಾವ ನಮ್ಮನೆ ಹೊಡ್ತಾ ತಿಂತೀರಿ ಹುಕ್ಕೊಂಗಾಗಿ? ಚಿ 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 ಥೂ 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 ಥೂ, ನಿನ್ನ ಜನ್ಮ ಕಟ್ ಬೆಂಕಿ ಹಾಕ. ಬರ್ರಿ ಗೈಸ್, ಇಲ್ಲಿ ಒಂದಕ್ಕಿಲ್ಲ ಆತಲ್ಲೋ ಬೈ, ಯಾರೋ ಅದಾರಿಲ್ಲೋ ಕ್ಲಾಕ್ ಟವರ್. ಇಲ್ಲಿ ನಾ ಈಗ ಎಲ್ಲ ಬಂದೇನಪ್ಪ ಅಂದ್ರೆ ಹ್ಯಾಂಗ್ರಿ ಬಂದೆ, ಯಾಕಂದ್ರೆ ಕ್ಲಾಕ್ ಟವರ್. ಏ ಬೈ ಬೈ ತಡಿಯೋ ತಡ್ರಿ ತಡ್ರಿ, ಏ ಬೈ I Kalappa ಎಲ್ಲದಿವೋ ಮಮ್ಮ, ಈ ಕಡೆ ಕ್ಲಾಕ್ ಟವರಿಗೆ ಬಂದಿದ್ದಲ್ಲೋ, ಈ ಕಡೆ ಬಂದಿನಿ. ಹಾ ಅಲ್ಲಿ ನಿಮ್ ತಮ್ಮಗ ಹೊಡೆದೆ ಒಬ್ಬನ ಸಿಕ್ಕ ತೋಗು. ಅಯ್ಯಯ್ಯ, ಇನ್ನೊಂದು ಬಿತ್ತು ಬರ್ರಿ ಇಲ್ಲಿ ಗೈಸ್. ಇಲ್ಲಿ ಇಲ್ಲಿ ಯಾರು ಬಂದ ಬಿಡ್ತಲ್ಲ ಕಿಲ್ಲ. ಇಲ್ಲಿ ಭಾಳ ಜನ ಅದಾರ, ಯಾಕಂದ್ರೆ ಈಗ ರಿವೈವ್ ಆಗೈತ್ರಿ ಇಲ್ಲಿ. ಹಾ ಓ ಏ ತಡಿ ತಡಿ, ಅಲ್ಲೇ ಹೋಗ್ಬಿಡೋದು ಬಿಡು. ಯಾಕೆ ನಾವು ಸುಮ್ಮನೆ ಇಲ್ಲಿ ಹಿಂದೆ ನಿಂತ ಗಳ ಗಿಲಿ ಮಾಡೋದು, ಅಲ್ಲೇ ಹೋಗಿ ಗಿಲಿ ಗಿಲಿ ಮಾಡೋಣ ಬರ್ರಿ ಗೈಸ್. ಗಿಲಿ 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 ಗಿಚ್ಚಿ ಗಿಲಿ ಗಿಲಿ. ಆನೆ ನಡೆದಿದ್ದೇ ದಾರಿ ಬರ್ತಾ ಇದ್ದೀನಿ. ಏ ಕಿಲ್ ಚೋರಿ ಮಾಡ. ಅಯ್ಯೋ ಶಿವನೇ ಶಂಭುಲಿಂಗ, ಏನಿದೆ ಬಾ ಎಲ್ಲಿದೀವ? ಓಯ್ ಆ ಈ ಕಡೆ ಹೊಡ್ದವ, ಈ ಕಡೆ ಬೈತಾ ಐಸ್ಕಿ ಮಾಕ ಎಲ್ಲ ಹೋದಿವೋ? ಅಯ್ಯೋ ಅಯ್ಯೋ ಯಪ್ಪ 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 ಯಪ್ಪ, ಏನು ಲೂಟ್ ಐತು ಇವ್ನ ಕಡೆ, ಲೂಟ್ ಹೊಡೆದು ಬಿಟ್ಟ ಬಾಡ ಮಗ. ಎಕಡೆ ಹೋದಿವೋ ಬೈ? ಹಾ ತ್ರಿಪಲ್ ಆಯ್ ಇದ್ಯಾ ಕಿಲ್ಲು ತ್ರಿಪಲ್ ಕಿಲ್? ಹಾ ಏ ಬೈ, ಹೊಡೆದಿದ್ದೆ ಎರಡು ಕಿಲ್, ಇನ್ನೊಂದು ಕಿಲ್ ಏನಿದ್ರೆ ಬಂತು? ಅಲ್ಲ ಶಬರಿ ಚಿನಾಲ್ಕ ಯಾರು ಕಿಲ್ಲು ಇದು? ಮೂರನೇ ಕಿಲ್. ನನಗೆ ತಿಳಿಲಾರ್ದ ಎಲ್ಲಿ ಹೊಡೆದಿವ ನಾ, ನನಗೆ ಗೊತ್ತಾಗ್ತಿಲ್ಲ ಅಲ್ರಿ ಪಾ ಇಷ್ಕಿ ಮಾಕ. ಬರ್ರಿ ಬರ್ರಿಪ್ಪ, ಹೋಗ್ಲಿ ಬಿಡ್ರಿ. ಅವ್ನು ಇನ್ನೂ ಮೂವತ್ನಾಲ್ಕು ಜನ ಅದಾರ, ಸಾಯಕವಲ್ಲ ಅಂತಾರ. ಬರ್ರಿ ಬರ್ರಿ, ಹ್ಯಾಂಗರ್ನಾಗ ಏನಾಗೈತೋ ಗೊತ್ತಿಲ್ಲ, ಮುಗ್ದಾರೋ ಏನು ಹೋಗ್ದಾರೋ ಏನಾಗೈತೆ ಗೊತ್ತಿಲ್ಲ. ಬರ್ರಿ let's go. ಏನು ಮಾಡ್ಬೇಕು ನೋಡ್ತೇನೆ ಇಲ್ಲಿ ನಮ್ದು. ಅಯ್ಯೋ ಕಿಂಗ ಇಲ್ಲಲ್ಲೋ ಬೈ. ಹಾ ಕಿಂಗ್ ಆಗೋ ಆಸೆನೇ ಇಲ್ಲ ಈಗ. ಹಾ ಎಲ್ಲ ಆಸೆ ಮುರಿದು ಬಿಟ್ಟೈತ್ರಿ ಗೈಸ್. ಯಾಕಂದ್ರೆ ಏನಂತೀರಿ, ಸೋಲೋ ವರ್ಸಸ್ ಸ್ಕ್ವಾಡ್ ಮಾಡಾಕತ್ತೀನಿ, ಒಂದು ಭುಯ ಆಗುದಿಲ್ಲ, ಭುಯ ಅದ್ರ ರೆಕಾರ್ಡ್ ಆಗುದಿಲ್ಲ.
ಯಾಕಂದ್ರೆ ಈ ಗೇಮ್ನಾಗ ಲಾಸ್ಟ್ ರೆಕಾರ್ಡ್ ಆಗಿಲ್ರಿ ಗೈಸ್ ಬುಯ ಆಗುದು. ಏನ್ ನಶೀಬು, ಏನ್ ಗಾಂಡು ನಶೀಬು. ಯಾಕಂದ್ರೆ ಸ್ಟೋರೇಜ್ ಫುಲ್, ಲಾಸ್ಟ್ ಒಬ್ಬ ಎನಿಮಿ ಇರ್ತಾನ, ಸ್ಟೋರೇಜ್ ಫುಲ್ ಬಂದ್ಬಿಡುತ್ತೆ. ಆದ್ರೂ ಗೈಸ್ ನಿಮಗೆ ಪ್ರೂಫ್ ತೋರ್ಸಕ್ ಭಾಳ ಟ್ರೈ ಮಾಡ್ತೀನಿ. ಓಕೆ let's go guys, ಬರ್ರಿ ಬರ್ರಿ.
So guys finally
ಇಲ್ಲಿ ಹಿಟ್ ಲಿಸ್ಟ್ ಮಾಡ್ಕೊಂಡ್ ಬಂದ್ಬಿಟ್ಟೇನ್, ಬಟ್ ಎನಿಮಿನ ಸ್ಪಾಟ್ ಮಾಡಿ. ಬಟ್ ಎನಿಮಿ ಏ ಭೈ ಕಟ್ಟಪ್ಪ, ನೀ ಯಾವಾಗಿಂದ ಜಿಗಿ ಜಿಗಿ ಓ ಭೈ ತಗೋ, ಬಿತ್ತ ನೋಡು ಬಿತ್ತ ನೋಡು, ಬಾರು ಬಾರು ಶೈಲೇಶ, ನೀ ಏನ್ ತಿಳ್ಕೊಂಡೆಪ್ಪ? ಹಾ ಕಿಂಗ್ ಕಿಂಗಿಗೆ ಹೊಡ್ಯಾಕ್ ಬರ್ತಿ? ಹಾ ಒಬ್ಬನ ಬರಬಾರ್ದು ಹಿಂಗ, ಒಬ್ಬ ಬಂದು ಸತ್ತು ಹೊಕ್ಕಿನಿ, ಹೆಣನ ಹಾಕಿನಿ. ಹಾ ಗಂಟ ನಿನ್ ಚಡ್ಡಿಗೆ ನನ್ ಚಡ್ಡಿ ಹೊಡ್ಕೋ. ಏ ಏ ಯವ್ವ ಯಪ್ಪ ತಪ್ಪತು ಅಣ್ಣ ಅಣ್ಣ ತಪ್ಪತು. ಅಯ್ಯೋ ಇಷ್ಕಿ ಮಕ ಏನ್ ಹೊಡ್ಯಾತನಪ್ಪ ಇವ? ಅಯ್ಯೇ ಏ ಭೈ ಎಷ್ಟು ಜನ ಬಂದ್ರು ಇವ್ರು? ಅಯ್ಯೋ ನನ್ನ ಹೆಣ ಹೊರಕ ಬಂದ್ರು ಲೋ ಮಾರ ಅವ್ರು. ಹೀಲಾಗೋ ಕಟಪ ಹೀಲಾಗ, ನಿಮ್ಮ ಅವನ ಚಡ್ಡಿ ಹರಿತಾರ್ಲಿ ಅವ್ರು. ಹಾ ಆನಿ ಕಾಲ್ ಬಿದ್ದ ಅಂದಾಗ ನೋಡ್ ನನ್ ಮಸಡಿ ಮ್ಯಾಲ ಬಾರು ಅತುಲ ನಿನ್ನ ಮುಕ್ಕಳ್ಯಾಗ ಬತುಲ. ಏ ಬೈ ಏನ್ ಮಾಡತಾನ? ಹೋತ ಹೋತ ಮಿಸ್ಟರ್ ಆಕಾಶ, ಇಂಡಿಯನ್ ಆಕಾಶ, ನನ್ನ ಕುಂಡಿ ಕುಂಡಿ ತಿನ್ ಬಾಯಿಲಿ ಬಾಳ್ಯಾನ ಮಗನ. ಬರ್ರಿ let's go let's go. ಇನ್ನು ಲಾಸ್ಟ್ ಎನಿಮಿ ಮಾಡ್ರಿ. ಹಾ ನನಗ ಹೊಡಿತಾರ ಮಾಡಿದ್ದೆ, ಆದ್ರೂ ಅವರ ಹೊಡೆದ ತಿಂದು ಹೋದ್ರೆ ಬಾ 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 ಏನು ಇದು? ಏ ಬೈ ಇನ್ನೂ ಇಬ್ರಿ ಹಂಗೋ ಬೈ. ಅಪ್ಪ ಇದೇನು ಹಚ್ಚಾರು ಮಾರ ಇವ್ನು, ಅವ್ನು ಹದಿನೈದು ಹದಿನೈದು ಡ್ಯಾಮೇಜ್ ಕೊಡತ್ತಲ್ಲದ. ಏ ಬೈ ಎದಕ್ಕೆ ಹಚ್ಚಿರೋದ್ರ ಅವನ? ಏ ತೆಗಿರ್ಲಿ ಅದು. ಏ ಬಂದ ಬಂದ ಈ ಕಡೆ ಬಂದ, ಈ ಕಡೆ ಬರ್ತಾನ, ಈ ಕಡೆ ಅಂತ ಈ ಕಡೆ ಅಂತ ಸೆಂಟ್ರ್. ಏ ರಿವೈವ್ ಮಾಡತ್ತೀನಪ್ಪ. ಅಯ್ಯೋ ಇಷ್ಟಿ ಮಾಕ ರಿವೈವ್ ಚಾಲು ಆಲಿ ಚಾಲು ಪಕ್ಕ. ಅಯ್ಯೋ ಹೋತಿದ್ ಇದು ಹೋತಿದ್ ಇದು ಕ್ಯಾಂಡಿಡೇಟ್ ಹೋತು. ಅಯ್ಯೋ ಯಪ್ಪ ದಿಮಿತ್ರಿ ಹಚ್ಚಿ ಹಲ್ಕಟ್ ಬಾಡ್ಯಾಲಿ ಬಾ. ಟೀಮ್ ವೈಪೌಟ್ ಏಳು ಕಿಲ್ let's go. ವಾ ಯಪ್ಪ ಯಪ್ಪ ಏನ್ ಲೂಟ್ ಐತೆ ಇವ್ರ ಕಡೆ, ಲೂಟ್ ಭಾರಿ ಐತಿ ಭಾರಿ ಐತಿ. ಗನ್ ತಗೋ ತಗೋ, M P five three chip unlimited ಐತಿ ಅದು ತಗೊಳಂತ ಗೈಸ್ ಫಸ್ಟ್. ಯಪ್ಪ ಏನಾತಿದ ಗೇಮ್, ಚಿಚಿ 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 ಚೆನ್ನಾಗಿ ಹೊಡೆದ್ರಗತ್ತೆ ಹೊಡೆದ ನೋಡ್ರಿ, ಚೆನ್ನಾಗಿ ಹೊಡೆದ್ರಗತ್ತೆ. ಬರ್ರಿ ಬರ್ರಿ ಮಸ್ತ್ ಲೂಟ್ ಆಗೈತಿ ಈಗ. ಈಗ ಆಯ್ತು ಬಾ ಈಗ ಮಕ್ಕಳ್ರೆ ಬರ್ರಿ ಒಬ್ಬೊಬ್ಬರಿಗೆ ಬರ್ರಿ ಗೈಸ್. ಅಲ್ಲಿಂದ ಈಗ ಮತ್ತೆ ಕ್ಲಾಕ್ ಟವರ್ಗೆ ಮತ್ತೆ ಸೀದಾ ಪೀಕಿಗೆ ಹೋಗ್ಯದ. ಆದ್ರೆ ಬೈ ಒಬ್ಬ ಹೇಳ್ತಾನ ಒಬ್ಬ ಇಲ್ಲಿ ತಗೋ ಹೋತಿದ್ ಇದು ಹೋತಿದ್ ಕ್ಯಾಂಡಿಡೇಟ್ ಫೇಲ್ ಆತಿದ. ಏ ಬೈ ಕ್ಯಾಂಡಿಡೇಟ್ ಕಾಕ ಕಲ್ಲಪ್ಪ ಹೋತೆಪ್ಪ ನೀ. ಹಾ ಮಲ್ಲಪ್ಪ ಮನಿಗೆ ಹೋಗಿ ಮಕ್ಕೋರು. ಯಪ್ಪ ಎಟ್ ಹೊಡಿಲಿ ಯಪ್ಪ ನಿನಗ ರೂಪೇಶ ಏನ್ ಹರಿಬೇಕಂತ ಮಾಡಿ ನಂದ. ಹಾ ಸ್ವಲ್ಪ ಸಮಾಧಾನಲಿ ಸಾಯು ಮಾರ. ಅನ್ಲಿಮಿಟೆಡ್ ಎಮೋ ಐತ್ ಬಿಡ್ರಿ ಗೈಸ್ ರೀ, ಎಮೋ ತೊಗೊಂಡು ಕುಂಡ್ಯಾಗ ಹಾಕೋರಿ. ಬಟ್ ಇಲ್ಲಿ ಯಾರೋ ಇಳಿದಿದ್ರಲ್ಲ, ಆ ಇಳಿದದಂಗ ನೋಡ್ಬೇಕ್ರಿ ಗೈಸ್, ಇಲ್ಲ ನನಗೆ ಹೊಡಿತಾನ ಛತ್ರ ಪತ್ರ ಛತ್ರ ಪತ್ರ ಅಂತ. ಅಯ್ಯೋ ನನ್ನ ಹಿಟ್ಲಿ ಸೋತ್ ಅಲ್ಲ ಅಲ್ಲಿ ನಾವು ಒಬ್ಬ ಅಂದ್ರೆ ಹಿಟ್ಲಿ. ಏ ಭೈ ಎಲ್ಲ ಹತ್ತಿ ಓ ಬಾ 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 ಬಾ. ಅಯ್ಯೋ ಅಯ್ಯೋ ತೂ ತು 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 ಯಾವ ಊರು ಕಾಕನಿಂದ? ಹಾ ಇಲ್ಲಿ ಎನಿಮಿ ಹೊಡಿ ಅಂದ್ರ ಆಫ್ಲೈನ್ ಹೋದ್ಯಲ್ಲೋ ಭಯ. ಒಂಬತ್ತು ಕಿಲೋ ಅಮ್ಮಮ್ಮಮ್ಮಗೆ ಅಮ್ಮಗೆ ಥೂ ತು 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 ಥೂ ತು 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 ತು.
so guys ಅಲ್ಲಿಂದ ಮತ್ತೆ
ಈಗ ಎಲ್ಲೇ ಪೀಕ್ ಕಡೆ ಬರೋದಾತ್ರಿ ಗಾಯ್ಸ್ ದಾರಿ. ಬಟ್ ಎನಿಮಿ ಎಲ್ಲ ದಾರಿ ನೋಡಾತೀನಿ, ಎಲ್ಲೂ ಕಾಣತಿಲ್ಲ. ಕಂಡ್ರ ಭಾಳ ಚಲೋ, ಬಟ್ ಕಾಣತಿಲ್ಲ ರೀ ಗಾಯ್ಸ್. ಯಾಕಂದ್ರೆ ಇಲ್ಲಿ ಎನಿಮಿ ಇರ್ಬೇಕ, ಈ ಮನ್ಯಾಗ ಎನಿಮಿ ಇಲ್ಲ ಅಂದ್ರೆ ಹೆಂಗೋ ಬೈ. ಬೈ ನೋಡು ಅಲ್ಲಿ ಹೇಳ್ದಂಗ ಆತು ಬೈ. ಏ ಬೈ ಗ್ಲೂ ಅಲ್ಲಿ ಇಲ್ಲಿ ಗ್ಲೂಯಲ್ ಗ್ಲೂಯಲ್ ಇನ್ನು ನೋ ಬೈ, ಎಲ್ಲ ಕಳಾತಿ. ಹಾ, ನನ್ ಚಡ್ಯಾಗ ಹಾಕ್ ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ, ನನ್ನ ಚಡ್ಡಿ ಖಾಲಿ ಐತ್ ಬಾ ಇಲ್ಲಿ, ಚಡ್ಯಾಗ ಹಾಕ್ ನನ್ ಗ್ಲೂಯಲ್. ಹಾ, ಏನು ಬೈ, ಈ ಕಡೆ ಅದೇನೆ ಆ ಕಡೆ ಹಾಕ್ತಿ, ಆ ಕಡೆ ಇದ್ರೆ ಈ ಕಡೆ ಹಾಕ್ತಿ, ಏನ್ ನಡ್ದೈತೆ ಅಂತ ಹೇಳತ್ತಿರಪ್ಪ ನನ್ ಗೇಮ್ನಾಗ. ಅಲ್ಲಿ ನೋಡು, ಹಾ ಛತ್ರ ಪತ್ರ ಛತ್ರ. ಏ ಒಂದ್ ಕಿಲಿತು, ಒಂದ್ ಕಿಲಿತು ಕಿಲಿತು ಕಿಲಿತು. ಏ ಬೈ ಬೈ ಓಪಿ, ಅದೊಂದ್ ಕಿಲ್. ಓ ಓ ಬ್ರೋ, let's go bye ಸಾಬ್. ಏನು ಹೊಂಟೈತಿ ಗೇಮ್ ಅಲ್ಲಿ ಇಲ್ಲಿ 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 ಫುಲ್ ಜೆರಾಕ್ಸ್ ಕಾಪಿ. ಹುಚ್ಚನಾಯ ಹೊಡೆದ್ರ ಗತಿ ಹೊಡಿಯೋದು ಅವ್ನು. ಅವ್ನು ಮ್ಯಾಲಿಂದವ್ರು ನನಗೆ ಸಿಗಾತಾರ, ಕೆಳಗಿಂದವ್ರು ನನಗೆ ಸಿಗಾತಾರ, ಫ್ರೀ ಕಿಲ್ಲು ನನಗೆ ಸಿಗಾತೈತಿ. ಅಟ್ಟರ್ಗು ಹೊಡೆದ ಹೊಡೆದ ಹೊಡೆದ. ಹಾ, ಈಗ ಬರ್ತೇನೆ ತಡ್ರಿ ನಿಮ್ಮ ಅವ್ರು ನಿಮ್ಗೆ ಐತಿ ಅಟ್ಟರ್ಗು ಐತಿ ಚಡ್ಡಿನ ಐತಿ. ಪೀಕ್ನಾಗ ಎನಿಮಿ ಇರ್ತಾರಂತ ತಿಳ್ಕೊಂಡೆ, ಬಟ್ ಇಲ್ಲಿ ಯಾವ ಎನಿಮಿನೂ ಇಲ್ಲ. ಬಟ್ ಕೆಳಗೆ ಫೈಟ್ ನಡ್ದೈತಿ. ಓಕೆ, ಬಿಕಾಮ್ ಶಕ್ತಿ ಸೈಡ್ ಅಂದ್ರೆ ಇಲ್ಲಿ. ಹಾ, ಇಲ್ಲಿ ಐತಿ ನೋಡ್ರಿ ಇಲ್ಲಿ. ಏ ಕ್ಯಾಂಡಿಡೇಟ್ ಎಲ್ಲಿ ಹೊಡಿಂಟಿಯೋ ಕಾಕ? ಹಾ, ಕಿಂಗ್ ಇಲ್ಲಿ ಕಿಂಗ್ ಯಾರು ಹೇಳಪ್ಪ? ಕಿಂಗ್ ಕೊಹ್ಲಿ. ಇಲ್ಲಿ ನೋಡು ಬೈ, ಇಲ್ಲ ನೋಡಿಲ್ಲ, ನಾ ಬಂದೇನಿ ಗೇಮ್ನಾಗ ನೋಡಿಲ್ಲ. ಹಾ, ಇಲ್ಲಿ ನೋಡ್ರ ನೋಡು, ಆಟ ನೋಡ್ರ ನೋಡು ಬೈ. ನಾವು ಅದೇವು, ಸ್ವಲ್ಪ ನಮಗೂ ಕನ್ಸಿಡರ್ ಮಾಡ್ರಿ. ಹಾ, ಎಲ್ಲದಕ್ಕೂ ಹಿಂದೆ ಹೋಗ್ಯಾತಿರಲ್ಲ ನಮಗೆ, ಯಾಕ್ರೋ ಬೈ ಹಿಂಗ್ಯಾಕೆ ಮಾಡತ್ತೀರಿ? ಎಲ್ಲಾರು ಕಿಂಗ್ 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 ಹಿಂಗೆ ಹಾಕೊಂಬಂದ್ರ ನಾವೆಲ್ಲ ನೋ, ನಾ ಏನು ಕ್ವೀನ್ ಆಗಿ ಕ್ವೀನ್ ಆಗಿ ಎಲ್ರು ಬಳಿ ಗಿಳಿ ಉಡ್ಸ್ಕೊಂಡ್ ಮನ್ಯಾಗ ಇಟ್ಟು ಇಡಿಸ್ಬಿಡ್ರಿ ನಮ್ಗೆ. ಹಾ, ಬಾಂಡೆ ತಿಕ್ಕಾಕ ಏನ್ರಿ ಐತಿಲ್ಲ ಅದ. ಎಲ್ಲ ನೋಡ್ತೀನಿ ಕಿಂಗ್ ಕಿಂಗ್, ಬಟ್ ಇಲ್ಲಿ ಫುಲ್ ಫೈಟ್ ಓಪಿ ಅದೊಂದು ಹೋತ. ಒನ್ ಟೀಮ್ ಬೈ ಪಾಟ್. ಬಟ್ ಭಾಳ ಜನ ಆದ್ರ, ಭಾಳ ಜನ ಆದ್ರ, ಭಾಳ ಜನ ಆದ್ರ. ಬ್ರೋ ಬ್ರೋ ಕಿಲ್ ಚೋರಿ ಕಿಲ್ ಚೋರಿ bro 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 yes let's go. ಇದೊಂದು ಹೋತ ಇಬ್ರು ಟೀಮ್ ಬೈಪಟ್ ಬರ್ರಿ ಗೈಸ್. ಇಲ್ಲಿ ಸೋಲೋ ಡ್ರೈವ್ ತಗೊಂಡ ಬಾಡ್ಯಾನ ಮಗ. ಸೋಲೋ ಡ್ರೈವ್ ಏನ್ ತಗೊಳಂಗಿಲ್ಲ, ಅವಶ್ಯಕತೆ ಇಲ್ಲೇ ಇಲ್ಲ ಸೋಲೋ ಡ್ರೈವ್ ತಗೊಳುದ. Let's go let's go let's go. ಇಲ್ಲ ಹದಿನಾರು ಕಿಲ್ ಆಗೈತೆ ನಮ್ದು, ಇನ್ನೂ ಇಬ್ರು ಜನ ಅದಾರ. ಏನು ಹದಿನೆಂಟು ಕಿಲ್ ಬುಯ ಆಕೈತೆ ನೋಡೋಣ್ರಿ ಗೈಸ್. ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಆದ್ರೆ let's go ಅನ್ಕೊಂತ ಬರೀಪ. ಈಗಿನ ಎನಿಮಿ ಹುಡುಕೋದು ಭಾಳ ತ್ರಾಸ ಐತ್ರಿ. ಯಾಕಂದ್ರೆ ಈಗ ಎನಿಮಿ ಏನ್ ಮಾಡ್ತಾರಂದ್ರ ಭಾಳ ಮುಚ್ಕೊಂಡು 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 ಆ ತುದ್ಯಾಗ ಕುಂತೆ, ಈ ತುದ್ಯಾಗ ಕುಂತೆ, ಇಲ್ಲಿ ಉಚ್ಚಿ ಒಯ್ದೆ, ಅಲ್ಲಿ ಉಚ್ಚಿ ಒಯ್ದೆ, ಅಲ್ಲಿ ಹೇಲ್ದೆ, ಅಲ್ಲಿ ಹೇತಿದೆ, ಇಲ್ಲಿ ನೋ ಪಾರ್ಕಿಂಗ್ ಕಡೆ ಹೋಗಿ ಅಲ್ಲಿ ಉಗುಳಿದೆ, ಅಲ್ಲಿ ನೋ ಉಗುಳ ಬೇಡ ಅಂದ್ರೆ ಕಡೆ ಉಗುಳಿದೆ ಅಂತ ಭಾಳ ಮಾಡ್ತಾರೆ. ಈಗ ಈಗ ನೋಡು ಬರೀ ಏನೇನು ಆಕೈತೆ ಅನ್ನೋದು. ಹಾ, ಎಲ್ಲೆಲ್ಲಿ ಏನೇನು ಹರಿತಾರಂತ. ಈಗ ಗಾಡಿ ಎಲ್ಲಿ ಪಾರ್ಕ್ ಮಾಡಬಾರ್ದು ಅಂತ ಅಲ್ಲಿ ಹೋಗಿ ಗಾಡಿ ಪಾರ್ಕ್ ಮಾಡೋರು ಇರ್ತಾರೆ. ಈಗ ಅವ್ರಿಗೆ ಪೆನಾಲ್ಟಿ ಕಟ್ಟಕ್ಕೆ ನಾವು ಬಂದೇವ್ರಿ ಗೈಸ್. ಏನ್ ಆಕೈತೆ ನೋಡು ಬರ್ರಿ guys. Where are you bro, come on let's go. ಎಲ್ಲದ್ರಿಪ್ಪ ಹುಡುಗರಿ? ಮ್ಯಾಲಿಂತ್ರ ಯಾರು ಅದಿರೇನಪ್ಪ ಮತ್ತೆ? ಅಲ್ಲ ಇಷ್ಕಿ ಮಕ್ಕ ಎಲ್ಲದಾರ ಇವ್ರ? ಏ ಭೈ ಕಟಪ್ಪ ಜಾನ್ಸಿನ. ಅಯ್ಯೋ ಜಾನ್ಸ್ ಥೋ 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 ಥೋ. ತಪ್ಪು ಯಾಕೆ ಮಾಡಿದೆ ನಾ? ತಪ್ಪು ಯಾಕೆ ಮಾಡಿದೆ? ಈ ತಪ್ಪು ಮಾಡಬಾರ್ದಾಗಿತ್ತು. ಈ ತಪ್ಪು ಮಾಡಿದಕ್ಕೆ ನನಗೆ ಬರಬ್ಬರಿ ಇಟ್ಟಾರೋ ಮಾರ ಮಕ್ಕಳು. ಯಾರು ಹನ್ನೆರಡು ಮಾಡಿದೆ. ಏ ಬೈ ರಶ್, ಏ ಯಾಕೋ ರಶ್? ಏ ಭಯ ಸಮಾಧಾನ್ಲೆ ಆಡು, ಆಟ ಆಟ ಸಮಾಧಾನ್ಲೆ ಆಡ ಬೈ. ಹಾ ಆಟ. ಏ ಬೈ ಅದಕ್ಕೂ ಎದಕ್ಕೂ ಬಾ. ಹ್ಮ್ ಓಬೋ ಮಾ ಗೋತಿಯ ತಂಗಳ ನೋಡಿಲ್ ಚಡ್ಡಿ ಯಾರ್ದ ಒಂದು ಪಾಪ. ಹಾ, ಇಲ್ಲಿ ಎರಡು ಲೈನ್ ಮ್ಯಾನ್ ಹಚ್ಚಿ ಹೋಗ್ಬಿಡು ಬರೀ ಯಪ್ಪ. ಏ ಬೈ ಇನ್ನೊಬ್ಬ ಎಲ್ಲದಾನು? ನೀ ಒಬ್ಬನ ಕಾಣತ್ತಿ ನನಗೆ. ಇನ್ನೂ ಒಬ್ಬ ಡಾರ್ಲಿಂಗ್ ಎಲ್ಲೈತಿ ನಮ್ ಡಾರ್ಲಿಂಗ್ ಡಾರ್ಲಿಂಗ್ ಪರ್ಶ್ಯಾ. ಹಾ, ಏ ಬಾ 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 ಕಕ್ಕ ಬಾ, ನೀ ನೀ ಬಾ ನೀ ನೀ ಬಾ ನೀ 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 ಏ ಸಾಯುವ ಏ ಬಾಯಿ ಈ ಕಡೆದನು ಯಪ್ಪ. ಥೂ ತೂ ತೂ ತೂ, ಏನ್ ಆಡತ್ತೇನು ನಾ, ಏನ್ ಮಾಡತ್ತೇನು ನಾ, ಏನ್ ಮಾಡತ್ತೇನು ನಾ? ಹಾ, ಅಯ್ಯೋ ಶಿವನೇ. ತಗೋ ಬಾ ರಾಹುಲ, ಗುಲು ಗುಲ ಯಾಕಪ್ಪ ಗುಲು ಗುಲು. ಬರ್ರಿ, let's go. Last open ಅದ, ಏನ್ ಆಕೇತಂತ ನೋಡುಂ ಬರ್ರಿ. ಬಟ್ ಈಗ ಸ್ಟೋರೇಜ್ ಫುಲ್ ಆಗತೈತ್ರಿ ಗೈಸ್, ನೋಡುಂ ಬರ್ರಿ. ಸೊ ಗೈಸ್, ಇಲ್ಲಿ ಏನಾಗ್ಬಿಡ್ತೈತೆ ಅಂದ್ರೆ ನಮ್ದು ಇಲ್ಲಿ ಕ್ರ್ಯಾಶ್ ಆಗ್ಬಿಡ್ತೈತ್ರಿ ಗೈಸ್ ಗೇಮ್. ಯಾಕಂದ್ರೆ ನಮ್ದು ಫುಲ್ ಸ್ಟೋರೇಜ್ ಆಗ್ಬಿಡ್ತೈತಿ. ಇಲ್ಲಿ ಕ್ರ್ಯಾಶ್ ಆಗಿ ನಮ್ದು ಇಲ್ಲಿ ಲಾಸ್ಟಿಗೆ ಫ್ರೀ ಫೈರ್ನಾಗು ವಿಡಿಯೋ ನೋಡಿದಿರಿ ಗೈಸ್, ಫ್ರೀ ಫೈರ್ನಾಗು ವಿಡಿಯೋ ಬರ್ಲಿಲ್ಲ ಅದ. ಸೊ ಇಲ್ಲಿ ಸೀದಾ ಸ್ಕ್ರೀನ್ ಶಾಟ್ ಹೊಡ್ಕೊಂಡು ಗೈಸ್, ಏಯ್ಟೀನ್ ಕಿಲ್ಸ್ ಭೂಯಾ ಮಾಡಿದ್ದ. ಸೊ ವಿಡಿಯೋ ಇಷ್ಟ ಆಗೈತಿ ಕೂಡ ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಸಿಗು ನೆಕ್ಸ್ಟ್ ವಿಡಿಯೋ. ಅಲ್ಲಿ ಟಾಟಾ ಬಾಯ್, ಟೇಕ್ ಕೇರ್. Thanks for watching. Jai Karnataka, bye bye guys.